ಗುಡ್ ಈವ್ನಿಂಗ್ ಮಕ್ಕಳ. ಇವತ್ತು ಐದನೆಯ ತರಗತಿಯ ಪರಿಸರ ಅಧ್ಯಯನ ಭಾಗ 1, ಅಧ್ಯಾಯ 4ರ ಸಮುದಾಯ ಕ್ರೀಡೆಗಳು ಎಂಬ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಕ್ರೀಡೆಗಳು ಸಮುದಾಯದಿಂದಲೇ ಹುಟ್ಟಿಕೊಂಡಿವೆ. ತಮ್ಮ ಬಿಡುವಿನ ಸಮಯವನ್ನು ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗ ಅದು ಕ್ರೀಡೆಯಾಗಿದೆ. ಕ್ರೀಡೆಗಳು ಸಮುದಾಯದಲ್ಲಿನ ವ್ಯಕ್ತಿಗಳ ಸಂಬಂಧವನ್ನು ಹೆಚ್ಚಿಸುತ್ತವೆ. ಸಮುದಾಯದಲ್ಲಿನ ಹಿರಿಯರು ಮತ್ತು ಕಿರಿಯರು ಒಟ್ಟಿಗೆ ಕೂಡಿ ಆಡುವ ಅವಕಾಶವನ್ನು ಕಲ್ಪಿಸುತ್ತವೆ. ಜನರು ಮನೋರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ ಕ್ರೀಡೆಗಳಾಗಿವೆ. ಇವು ಸಮುದಾಯದ ಸಾಮರಸ್ಯವನ್ನು ಹೆಚ್ಚಿಸಿ ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿಯುವ ಚಟುವಟಿಕೆಗಳಾಗಿವೆ. ಇನ್ನು ಈ ಪಾಠವನ್ನು ಕಲಿತ ನಂತರ ನೀನು ಮೊದಲು ಕ್ರೀಡೆಗಳು ಮತ್ತು ವ್ಯಾಯಾಮಗಳ ಪ್ರಾಮುಖ್ಯತೆಯನ್ನು ಅರಿಯುವೆ. ನೆಕ್ಸ್ಟ್ ಪಾಯಿಂಟ್, ಸಾಹಸ ಕ್ರೀಡೆಗಳ ಪರಿಚಯ ಮಾಡಿಕೊಳ್ಳುವೆ. ಭಾನುವಾರ ಶಾಲೆಗೆ ರಜೆ. ನಿನಗೆ ರಜೆಯ ಸಡಗರ. ರಜೆಯ ಸಮಯವನ್ನು ನೀನು ಹೇಗೆ ಕಳೆಯುವೆ? ಏನೇನು ಮಾಡುವೆ? ಇಲ್ಲಿ ಬರೆ. ಪ್ರತಿದಿನದಂತೆ ಮುಂಜಾನೆ ಬೇಗ ಏಳದೆ ತಡವಾಗಿ ಏಳುತ್ತೇನೆ. ಎಲ್ಲರ ಜೊತೆಗೆ ವಿಶೇಷ ತಿಂಡಿಯನ್ನು ತಿನ್ನುವೆ. ಮನೆಗೆಲಸ ಮಾಡಲು ಸಹಾಯ ಮಾಡುವೆ. ಗೆಳೆಯರೊಡನೆ ಆಟ ಆಡುವೆ. ಪೇಂಟಿಂಗ್ ಮಾಡುವೆ. ಶಾಲೆಯಲ್ಲಿ ಕೊಟ್ಟ ಗೃಹಪಾಠವನ್ನು ಮಾಡುವೆ. ದೇವಸ್ಥಾನಕ್ಕೆ ಅಪ್ಪ ಅಮ್ಮನ ಜೊತೆಗೆ ಹೋದೆವೆ. ಅಕ್ಕನ ಜೊತೆಗೆ ಪಾರ್ಕಿಗೆ ಹೋಗುವೆ. ಇವುಗಳಲ್ಲಿ ಯಾವುದರಿಂದ ನಿನಗೆ ತುಂಬ ಖುಷಿ ಸಿಗುತ್ತದೆ ಎಂಬುದನ್ನು ಗುರುತಿಸು. ಅದರಲ್ಲಿ ಆಟ ಇದೆಯೇ? ಮಕ್ಕಳೇ, ನನಗೆ ಗೆಳೆಯರೊಂದಿಗೆ ಆಟ ಆಡುವಂತಹ ಇಷ್ಟ, ತುಂಬ ಖುಷಿಯನ್ನು ಕೊಡುವಂತಹ ವಿಷಯ. ನಿಮಗೆ ಇಷ್ಟವಾದದ್ದನ್ನು ಗೆರೆಯನ್ನು ಹಾಕಬಹುದು. ಇನ್ನು ಹಾಗಾದರೆ ಇಲ್ಲಿ ನೀಡಿರುವ ಪಟ್ಟಿಯನ್ನು ಗಮನಿಸು. ಅದರಲ್ಲಿ ಆಟಗಳಿಂದಾದ ಪ್ರಯೋಜನಗಳನ್ನು ಆಯ್ದು ಬರೆ. ಸಂತೋಷ, ಬರೆಯುವ ಕೌಶಲ, ಬುದ್ಧಿಶಕ್ತಿ ಬೆಳವಣಿಗೆ, ಸಹಕಾರ, ಮನೋರಂಜನೆ, ಸ್ಪರ್ಧಾ ಮನೋಭಾವ, ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸುವ ಮನೋಭಾವ, ಹಲವು ಹಸಿವು ನಿವಾರಣೆ, ಪರಿಸರ ಸಂರಕ್ಷಣೆ, ದೈಹಿಕ ಕಸರತ್ತು, ಸ್ನೇಹ, ಜ್ಞಾನ.
ಇದರಲ್ಲಿ ಈ ಆಟಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಅಂಶಗಳು ಸಂತೋಷ, ಮನೋರಂಜನೆ, ಸ್ಪರ್ಧಾ ಮನೋಭಾವ, ಬುದ್ಧಿಶಕ್ತಿಯ ಬೆಳವಣಿಗೆ, ಸಹಕಾರ, ಸ್ನೇಹ, ಜ್ಞಾನ, ದೈಹಿಕ ಕಸರತ್ತು, ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸುವ ಮನೋಭಾವವನ್ನು ನಾವು ಆಟಗಳಿಂದ ತಿಳಿದುಕೊಳ್ಳುತ್ತೇವೆ. ಈ ಚಿತ್ರಗಳನ್ನು ಗಮನಿಸು. ಇವರು ಪ್ರತಿದಿನವೂ ತಪ್ಪದೇ ಇವುಗಳನ್ನು ಮಾಡುತ್ತಾರೆ. ಇವರು ಏನು ಮಾಡುತ್ತಿದ್ದಾರೆ ಎಂಬುದನ್ನು ಬರೆ. ಮಕ್ಕಳೇ, ಇದು ಯೋಗಾಭ್ಯಾಸಕ್ಕೆ ಸಂಬಂಧಿಸಿದ ಚಿತ್ರವಾಗಿದೆ. ಇನ್ನು ಜಿಮ್ ಅಥವಾ ಕಸರತ್ತು ಮಾಡುವಂತಹ ಚಿತ್ರ. ಮೂರನೇದು ಏರೋಬಿಕ್ಸ್. ಇನ್ನು ನಾಲ್ಕನೆಯ ಚಿತ್ರ ಫುಟ್ಬಾಲ್ ಕ್ರೀಡೆ ಆಡುತ್ತಿರುವುದು. ಆಟ, ಯೋಗ, ದೈಹಿಕ ವ್ಯಾಯಾಮಗಳನ್ನು ನಿಯಮಿತವಾಗಿ ಆಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ಇವುಗಳನ್ನು ಅಭ್ಯಾಸ ಮಾಡುವುದರಿಂದ ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಬಹುದು. ಒಳ್ಳೆಯ ದೈಹಿಕ ಆಕಾರವನ್ನು ಪಡೆಯುವುದರಿಂದ ದೇಹ ಸುಂದರವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಬಿಡುವಿನ ವೇಳೆಯ ಸದುಪಯೋಗವಾಗುತ್ತದೆ. ಮನೋರಂಜನೆ ಮತ್ತು ಉಲ್ಲಾಸ ಉಂಟಾಗಿ ಸದಾ ಲವಲವಿಕೆಯಿಂದ ಕೂಡಿ ಹೆಚ್ಚು ಚುರುಕಾಗಿರಬಹುದು. ಮಕ್ಕಳೇ ನೋಡಿ, ಇಷ್ಟೆಲ್ಲ ಪ್ರಯೋಜನಗಳು ನಮಗೆ ಆಟ ಆಡುವುದರಿಂದ ದೊರೆಯುತ್ತವೆ. ಆದ್ದರಿಂದ ದಿನದ ಒಂದಿಷ್ಟು ಸಮಯವನ್ನು ಎಲ್ಲ ಮಕ್ಕಳು ಆಟವಾಡುವುದಕ್ಕೆ ಕಳೆಯಬೇಕು. ಅಂದಾಗ ಮಾತ್ರ ಮಕ್ಕಳಿಗೆ ದೈಹಿಕವಾಗಿ ಮತ್ತು ಶಾರೀರಿಕವಾಗಿ ಅವರು ಸದೃಢಗೊಂಡು ಅವರಲ್ಲಿರುವಂಥ ಆತ್ಮವಿಶ್ವಾಸ ಇನ್ನೂ ವೃದ್ಧಿಯಾಗುತ್ತದೆ. ಅದರ ಜೊತೆಗೆ ಮನಸ್ಸಿಗೆ ಮನೋರಂಜನೆ ಮತ್ತು ಉಲ್ಲಾಸವೂ ಸಹ ಸಿಗುತ್ತಾ ಆ ದಿನ ಮಕ್ಕಳ ಲವಲವಿಕೆಯಿಂದ ಕೂಡ ಹೆಚ್ಚು ಆಸಕ್ತಿಯಿಂದ ಕೆಲಸದಲ್ಲಿ ನಿರತರಾಗಿರುತ್ತಾರೆ. ಆಲೋಚಿಸು. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದ ಮನುಷ್ಯನಲ್ಲಿ ಯಾವ ತೊಂದರೆಗಳು ಉಂಟಾಗಬಹುದು? ದಡುತಿ ದೇಹದ ವ್ಯಕ್ತಿಯು ತನ್ನ ತೂಕ ಇಳಿಸಲು ಯಾವ ಕ್ರಮಗಳನ್ನು ಅನುಸರಿಸುವುದು ಸೂಕ್ತ ಎಂದು ಭಾವಿಸುವೆ? ಕ್ರೀಡೆಗಳಿಂದ ನಮಗೆ ಮಾತ್ರ ಪ್ರಯೋಜನವಾಗುವುದೇ? ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ದೇಶ ವಿದೇಶಗಳ ನಡುವೆ ಸ್ನೇಹ ಸೌಹಾರ್ದತೆ ಹೆಚ್ಚಿ ಪರಸ್ಪರ ಬಾಂಧವ್ಯ ಬೆಳೆದು ಸಂಬಂಧಗಳು ಉತ್ತಮಗೊಳ್ಳುತ್ತವೆ ಅಲ್ವಾ ಮಕ್ಕಳೇ? ಪ್ರತಿಯೊಂದು ಈ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳನ್ನು ನಾವು ಏರ್ಪಡಿಸುವುದರಿಂದ ದೇಶ ವಿದೇಶಗಳ ನಡುವೆ ಸ್ನೇಹ ಸೌಹಾರ್ದತೆ ಹೆಚ್ಚಿ ನಾವೆಲ್ಲರೂ ಸಹ ಪರಸ್ಪರ ಬಾಂಧವ್ಯದಿಂದ ಬೆಳೆದು ನಮ್ಮ ಸಂಬಂಧಗಳು ಇನ್ನಷ್ಟು ವೃದ್ಧಿ ಆಗಲಿಕ್ಕೆ ಈ ಆಟಗಳು ನಮಗೆ ಸಹಾಯವನ್ನು ಮಾಡುತ್ತವೆ. ಇನ್ನು ಕೆಲವು ಅಂತಾರಾಷ್ಟ್ರೀಯ ಕ್ರೀಡೆಗಳ ಹೆಸರುಗಳನ್ನು ಬರೆಯಂತ ಇದೆ. Cricket, hockey, badminton, football, chess, ಕುಸ್ತಿ ಇವೆಲ್ಲವೂ ಸಹ ಇನ್ನಿತರ ಆಟಗಳು ಸಹ ಅಂತಾರಾಷ್ಟ್ರೀಯ ಕ್ರೀಡೆಗಳಾಗಿವೆ. ಇಲ್ಲಿ ಕೊಟ್ಟಿರುವ ಜಾಗದಲ್ಲಿ ಭಾರತವು ಬೇರೆ ದೇಶಗಳೊಂದಿಗೆ ಆಡುತ್ತಿರುವ ಯಾವುದಾದರೂ ಒಂದು ಕ್ರೀಡೆಯ ಚಿತ್ರವನ್ನು ಅಂಟಿಸು. ಇಲ್ಲಿ ಹಾಕಿ ಚಿತ್ರವನ್ನು ನೋಡಿದ್ರಲ್ಲ ಮಕ್ಕಳೇ. ಈ ಚಿತ್ರಗಳನ್ನು ನೋಡು, ಕೊಟ್ಟಿರುವ ಹೆಸರು ಪಟ್ಟಿಯ ನೆರವಿನಿಂದ ಅವುಗಳ ಹೆಸರು ಬರೆ ಶಿಕ್ಷಕರ ಸಹಾಯವನ್ನು ಪಡೆಯಂತ ಇದೆ. ಕೊಟ್ಟಿರುವಂತಹ ಚಿತ್ರಗಳಲ್ಲಿ ಪರ್ವತಾರೋಹಣ, ಎರಡನೇದು ಆಕಾಶ ನೆಗೆತ, ತೆಪ್ಪದಾಟ, ಪರ್ವತ ಕಾಲುಬಂಡಿ, ಇನ್ನು ಪರ್ವತಚಾರಣ. ಇಲ್ಲಿ ಕೊಟ್ಟಂತಹ ಎಲ್ಲ ಕ್ರೀಡೆಗಳು ಸಹ ಮಕ್ಕಳೇ ಇವು ಸಾಹಸ ಕ್ರೀಡೆಗಳಾಗಿವೆ. ಇವು ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಆಡುವಂತಹ ಆಟಗಳಲ್ಲ. ಇವಕ್ಕೆ ಮೊದಲಿಗೆ ತರಬೇತಿಯ ಅವಶ್ಯಕತೆ ಇರುತ್ತದೆ. ಇನ್ನು ಈ ಚಿತ್ರಗಳನ್ನು ನೋಡಿದಾಗ ಅಬ್ಬಾ ಎಂದು ಎನಿಸುತ್ತದೆ. ಇವು ಕೂಡ ಕ್ರೀಡೆಗಳೇ. ಇವುಗಳಲ್ಲಿ ಸಾಹಸ ಕ್ರೀಡೆಗಳು ಎನ್ನುತ್ತಾರೆ. ಹೌದು ಮಕ್ಕಳೇ, ಇವು ಸಾಹಸ ಕ್ರೀಡೆಗಳಾಗಿವೆ. ಏಕೆಂದರೆ ಇವು ಸಾಮಾನ್ಯವಾಗಿ ಆಗಲೇ ಹೇಳಿದಂತೆ ಎಲ್ಲ ಮಕ್ಕಳು ಆಡುವಂಥ ಆಟಗಳೆಲ್ಲ ತರಬೇತಿಯನ್ನು ಪಡೆದು ಅದರಲ್ಲಿ ಪರಿಣಿತಿಯನ್ನು ಹೊಂದಿದ ನಂತರ ಆಡುವಂತಹ ಆಟಗಳಾಗಿವೆ. ಓದಿ ತಿಳಿ. ರೋಮಾಂಚನ ಮತ್ತು ವಿಶೇಷ ಅನುಭವ ನೀಡುವ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿದ ಕ್ರೀಡೆಗಳಲ್ಲಿ ಸಾಹಸ ಕ್ರೀಡೆಗಳು ಸೇರುತ್ತವೆ. ಈ ಕ್ರೀಡೆಗಳು ಸಾಮಾನ್ಯವಲ್ಲದ ಸನ್ನಿವೇಶಗಳಲ್ಲಿ ಗುರಿ ಮುಟ್ಟುವ ಸವಾಲನ್ನು ಒಡ್ಡುತ್ತವೆ. ಈ ಕ್ರೀಡೆಗಳು ಹೆಚ್ಚಿನ ತಯಾರಿ, ವೇಗ, ಕುಶಲತೆ, ತರಬೇತಿ ಮತ್ತು ದೈಹಿಕ ಕಸರತ್ತು ಎಲ್ಲವೂ ಹೊಂದಿದ್ದು ಕ್ರೀಡಾಪಟುವಿಗೆ ಹೊಸ ಹೊಸ ಸವಾಲನ್ನು ಒಡ್ಡುತ್ತವೆ.
ಇಂತಹ ಕ್ರೀಡೆಗಳಿಂದ ಮನಸ್ಸಿಗೆ ಉಲ್ಲಾಸ, ಅಪಾಯ ಎದುರಿಸುವ ಛಲ, ಮಾನಸಿಕ ಸ್ಥೈರ್ಯ, ದೈಹಿಕ ಕಸರತ್ತು ಮತ್ತು ಮನೋರಂಜನೆ ದೊರೆಯುತ್ತವೆ. ಆದರೆ ಅವು ಅಪಾಯಕಾರಿ ಕ್ರೀಡೆಗಳು ಹೌದು. ಆದ್ದರಿಂದ ಈ ಕೆಳಕಂಡ ಎಚ್ಚರಿಕೆಗಳನ್ನು ಅನುಸರಿಸಬೇಕಾಗುತ್ತದೆ. ಸರಿಯಾದ ತರಬೇತಿ ಮತ್ತು ಮಾರ್ಗದರ್ಶನವಿಲ್ಲದೆ ಈ ಕ್ರೀಡೆಗಳಲ್ಲಿ ಭಾಗವಹಿಸಬಾರದು. ಈ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವ ಮುನ್ನ ಅವುಗಳಿಗೆ ಬೇಕಾದ ವಿಶಿಷ್ಟ ಸಾಧನಗಳನ್ನು, ನಿರ್ದಿಷ್ಟ ಕುಶಲತೆಗಳನ್ನು ಕಡ್ಡಾಯವಾಗಿ ಪಡೆದಿರಬೇಕು. ಬಹಳ ತಾಳ್ಮೆ ಮತ್ತು ಜವಾಬ್ದಾರಿಯಿಂದ ವರ್ತಿಸಬೇಕು. ಸಂದರ್ಭವನ್ನು ಸಮರ್ಪಕವಾದ ರೀತಿಯಲ್ಲಿ ವಹಿಸಬೇಕು. ಸಾಹಸ ಕ್ರೀಡೆಗಳು ಸಂದರ್ಭವನ್ನು ಬರುವ ಅಪಾಯ, ಹಾನಿ ಮತ್ತು ಆಪತ್ತುಗಳನ್ನು ಭಾಗವಹಿಸುವ ಕ್ರೀಡಾಳು ಕೂಲಂಕುಷವಾಗಿ ಅಭ್ಯಾಸ ಮಾಡಿ ಅವುಗಳನ್ನು ಎದುರಿಸಲು ಅನುಭವವನ್ನು ಪಡೆದು ಬೇಕಾದ ತಯಾರಿ ಮತ್ತು ತರಬೇತಿಯನ್ನು ಪಡೆದಿರಬೇಕು. ತಂಡದ ಸಹಯೋಗದೊಂದಿಗೆ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಬೇಕು. ಇಲ್ಲಿ ಕೆಲವು ಗ್ರಾಮೀಣ ಸಾಹಸ ಕ್ರೀಡೆಗಳ ಚಿತ್ರವನ್ನು ನೀಡಿದೆ. ಇವುಗಳ ಹೆಸರನ್ನು ಹಿರಿಯರ ಸಹಾಯದಿಂದ ಬರೆ. ಗುಂಡು ಎತ್ತುವುದು, ಹಗ್ಗ ಕಟ್ಟಿ ಮೇಲೆತ್ತುವುದು, ನಂತರ ಹಗ್ಗ ಜಗ್ಗಾಟ, ಕುಸ್ತಿ, ಮಲ್ಲಗಂಬ, ದೋಣಿ ಸ್ಪರ್ಧೆ. ಇನ್ನು ನಿನ್ನ ಕುಟುಂಬದವರಿಗೆ ತಿಳಿದಿರುವ ಯಾವುದಾದರೂ ಒಂದು ಸಾಹಸ ಕ್ರೀಡೆಯ ವಿವರಗಳನ್ನು ಸಂಗ್ರಹಿಸಿ ಇಲ್ಲಿ ಬರೆ. ಕಬಡ್ಡಿಯ ಬಗ್ಗೆ ಇವತ್ತು ನಾನು ಬರಿತಾ ಇದ್ದೇನೆ ಮಕ್ಕಳೇ. ಭಾರತದ ಗ್ರಾಮೀಣ ಕ್ರೀಡೆ ಕಬಡ್ಡಿಯಾಗಿದೆ. ಪ್ರತಿ ತಂಡದಲ್ಲೂ 7 ಆಟಗಾರರು ಇರುತ್ತಾರೆ. ಇಬ್ಬರು ವಿರೋಧಿ ತಂಡಗಳಿದ್ದು ಒಬ್ಬ ಆಟಗಾರನು ಇನ್ನೊಬ್ಬರ ಅಂಕಣಕ್ಕೆ ಹೋಗಿ ಆತನನ್ನು ಮುಟ್ಟಿ ಹಿಂದಿರುಗಬೇಕು. ಮುಟ್ಟಿದ ಆಟಗಾರರನ್ನು ಔಟ್ ಎಂದು ಪರಿಗಣಿಸಲಾಗುತ್ತದೆ. ಈ ಆಟದಲ್ಲಿ ಆಟಗಾರರು ತಮ್ಮ ಶಕ್ತಿ ಮತ್ತು ಚುರುಕುತನ ಉಪಯೋಗಿಸುತ್ತಾರೆ. ನಿಮಗಿದು ಗೊತ್ತೇ? ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲು ಏರಿದವರು ಎಡ್ಮಂಡ್ ಹಿಲರಿ ಮತ್ತು Tenzing Norgay. Next point, Mount Everest ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್. ಗ್ರಾಮೀಣ ಸಾಹಸ ಕ್ರೀಡೆಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಗಳು. ಆದರೆ ಆಧುನಿಕತೆ, ಟಿವಿ, ಅಂತರ್ಜಾಲದ ಪ್ರಭಾವದಿಂದಾಗಿ ಇತ್ತೀಚೆಗೆ ಇವು ಮರೆಯಾಗುತ್ತಿವೆ. ಕುಸ್ತಿ ಕ್ರೀಡೆಯು ಮೈಸೂರು ಮಹಾರಾಜರ ಕಾಲದಿಂದಲೂ ಬಂದಿದ್ದು, ಇಂದಿಗೂ ದಸರಾ ಕ್ರೀಡೆಯ ಒಂದು ಭಾಗವಾಗಿ ಉಳಿದುಕೊಂಡಿದೆ. ಸೈಕಲ್ ತುಳಿಯುವುದು, ಈಜುವುದು, ಬಿರುಸಾಗಿ ನಡೆಯುವುದು, ಯೋಗಾಭ್ಯಾಸ ಮಾಡುವುದು ಉತ್ತಮ ಅಭ್ಯಾಸ. ಇದರಿಂದ ಆರೋಗ್ಯ ಉತ್ತಮಗೊಳ್ಳುತ್ತದೆ. ಆದ್ದರಿಂದ ಮಕ್ಕಳೇ, ನಾವು ಈ ಪ್ರತಿಯೊಬ್ಬರೂ ಸಹ ಕ್ರೀಡೆಗಳಲ್ಲಿ ಭಾಗವಹಿಸಿ ಅವುಗಳನ್ನು ಸರಿಯಾಗಿ ಆಟವಾಡಿದಾಗ ಅದರಿಂದ ನಮಗೆ ಸಿಗುವಂತಹ ಮನೋರಂಜನೆಯನ್ನು ಹಾಗೂ ದೈಹಿಕ ಹಾಗೂ ಮಾನಸಿಕ ಒಂದು ಸ್ವಾಸ್ಥ್ಯವನ್ನು ಪಡೆಯುವುದನ್ನು ನೋಡಬಹುದು. ಉತ್ತಮ ಆರೋಗ್ಯ ಪಡೆದುಕೊಳ್ಳಬೇಕಾದರೆ ನಾವು ಇನ್ನೂ ಹಲವಾರು ಆಟಗಳನ್ನು ಆಡುತ್ತಾ ನಮ್ಮ ದೇಹವನ್ನು ಸದೃಢವಾಗಿಟ್ಟುಕೊಳ್ಳಬಹುದು ಹಾಗೂ ಮನಸ್ಸನ್ನು ಸಹ ಉಲ್ಲಾಸಭರಿತವಾಗಿ ಇಟ್ಟುಕೊಳ್ಳಬಹುದು. ಆದ್ದರಿಂದ ಮಕ್ಕಳೇ, ಇದುವರೆಗೂ ಈ ಸಮುದಾಯದ ಕ್ರೀಡೆಗಳು ಎಂಬ ಪಾಠದ ಬಗ್ಗೆ ಇದುವರೆಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.